ರಾಜ್ಯ ಸರ್ಕಾರದ ಬಹು ನಿರೀಕ್ಷಿತ ಜಾತಿ ಗಣತಿಗೆ ಆರಂಭದಲ್ಲೇ ವಿಘ್ನ ಎದುರಾಗಿದ್ದು, ಗಣತಿದಾರರು ಸಾಲು ಸಾಲು ಸಮಸ್ಯೆ ಎದುರಿಸುತ್ತಿದ್ದಾರೆ. ತಾಂತ್ರಿಕ ದೋಷ, ಸರ್ವರ್ ಸಮಸ್ಯೆ ಸೇರಿದಂತೆ ಸಾಕಷ್ಟು ಸಮಸ್ಯೆಗಳಿಂದ ಸಮೀಕ್ಷಕರು ಹೈರಾಣಾಗಿ ಹೋಗಿದ್ದು, ಇದರಿಂದಾಗಿ ಗಣತಿದಾರರು ತಹಶೀಲ್ದಾರ್ ನಡುವೆ ಮಾತಿನ ಸಮರ ನಡೆದಿದೆ. ಹಾಗಿದ್ರೆ ಅದು ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ತಾಂತ್ರಿಕ ಸಮಸ್ಯೆಯಿಂದ ಹೈರಾಣಾದ ಸಮೀಕ್ಷಕರು, ತಹಶೀಲ್ದಾರ್ ಹಾಗೂ ಶಿಕ್ಷಕರ ನಡುವೆ ಮಾತಿನ ಸಮರ. ಜಗಳೂರು ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ತುರ್ತು ಸಭೆಯಲ್ಲಿ ಘಟನೆ. ಸರ್ವರ್ ಸಮಸ್ಯೆ, ತಾಂತ್ರಿಕ ದೋಷ, ಸರಿಯಾದ ಜಿಯೋ ಮ್ಯಾಪಿಂಗ್ ಇಲ್ಲ, ಗಣತಿಗೆ ಸ್ಪಂದಿಸಿದ ಜನರು, ಗಣತಿದಾರರಿಗೆ ಸಾಲು ಸಾಲು ಪ್ರಶ್ನೆ ಕೇಳುತ್ತಿರುವ ಗ್ರಾಮಸ್ಥರು. ಹೌದು, ರಾಜ್ಯ ಸರ್ಕಾರದ ಬಹು ನಿರೀಕ್ಷಿತ ಜಾತಿಗಣತಿ ಸಮೀಕ್ಷೆ ಸೋಮವಾರದಿಂದ ಪ್ರಾರಂಭವಾಗಿದ್ದು, ಮನೆ ಮನೆಗೆ ತೆರಳಿ ದತ್ತಾಂಶ ಸಂಗ್ರಹಿಸಲು ಮುಂದಾದ ಗಣತಿದಾರರಿಗೆ ದೊಡ್ಡ ತಲೆನೋವುಂಟು ಮಾಡಿದೆ. Davanagere ಜಿಲ್ಲೆಯ ಜಗಳೂರು ತಾಲೂಕಿನಲ್ಲಿ ಜಾತಿ ಗಣತಿ ಸಮೀಕ್ಷೆಗೆ ಐನೂರ ಅರವತ್ನಾಲ್ಕು ಶಿಕ್ಷಕರನ್ನು ನೇಮಕ ಮಾಡಲಾಗಿದೆ. ಅದರಲ್ಲಿ ನಾನೂರ ಹನ್ನೆರಡು ಗಣತಿದಾರರು, ಇಪ್ಪತ್ತೊಂದು ಮೇಲ್ವಿಚಾರಕರು ಸೇರಿ ನಾನೂರ ಮೂವತ್ಮೂರು ಶಿಕ್ಷಕರು ಸಮೀಕ್ಷೆ ಆರಂಭಿಸಿದ್ದಾರೆ. ಆದರೆ ತಮ್ಮ ತಮ್ಮ ಕ್ಷೇತ್ರ ವ್ಯಾಪ್ತಿಗೆ ತೆರಳಿದ್ದ ಗಣತಿದಾರರಿಗೆ ಸರ್ವರ್ ಸಮಸ್ಯೆ, ತಾಂತ್ರಿಕ ಸಮಸ್ಯೆ ಎದುರಾಗಿ ಸಮೀಕ್ಷೆ ಮಾಡಲಾಗದೆ ಪರದಾಡಿದ್ದಾರೆ. ಅಷ್ಟೇ ಅಲ್ಲದೆ ಗಣತಿದಾರರಿಗೆ ಇಲಾಖೆಯಿಂದ ಗಣತಿಯ ಪಟ್ಟಿ ತಲುಪಿಲ್ಲ. ಯಾವ ಊರಿಗೆ ಹೋಗಬೇಕು, ಯಾವ ಮನೆಗೆ ಹೋಗಬೇಕು ಎಂಬ ಮಾಹಿತಿ ಇಲ್ಲದೆ ಶಿಕ್ಷಕರು ಗೊಂದಲಕ್ಕೀಡಾಗಿ ಸಾಕಷ್ಟು ಸಮಸ್ಯೆ ಅನುಭವಿಸಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಶಿಕ್ಷಕರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ಹೊರಹಾಕಿದರು.
ಬೇರೆ ತಾಲೂಕು ಯಾವ ಟೀಚರ್ಸಿಗೆ ಸಮೀಕ್ಷೆಗೆ ಬಿದ್ದಿದೆ? ದಯವಿಟ್ಟು ಎದ್ದು ನಿಂತ್ಕೊಳ್ಳಿ.
ಯಾರಿಗೆ
ಯಾರಿಲ್ಲ ಸರ್, ನಾವು ವಿತಿನ್ ತಾಲೂಕಿನಲ್ಲಿ ಇದೀವಿ ಸರ್.
ಅಲ್ವಾ?
ಹ್ಞೂ.
ಬೇರೆ ತಾಲೂಕಿಗೂ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಹೋಗ್ತಾರಂದ್ರೆ ಸಂ ಸಂಪೂರ್ಣ ಜನ ಜಾತಿ ಗಣಿತ ಸಂಪೂರ್ಣ ಸಕ್ಸಸ್ ಆಗ್ಬೇಕಂದ್ರೆ ಅವ್ರು ಎಲ್ಲಿರ್ತಾರ ಆ ಸ್ಥಳದಾಗ ಕೊಟ್ಟರೆ ನಿಮ್ಮ ಜಾ ಗಣಿತ ಸಕ್ಸಸ್ ಆಗ್ತದೆ.
ಪ್ಲೇಸ್
ಸರಿನಾ? ಈಗ ಸ್ವಂತ ಊರವ್ರು ಯಾರು ಜಗಳೂರಾಗ ಎಲ್ಲರೂ ಇಲ್ಲಿ ಇಷ್ಟು ಜನರೊಳಗೆ ಸ್ವಂತ ಊರು
ಎಲ್ಲರೂ ಸಂಪೂರ್ಣ.
ಎಲ್ಲ ಹಳ್ಳಿಗಳು ಸರ್ ಇವು.
ಕೆಲಸ ಮಾಡ್ತಾ ಪ್ಲೇಸ್ ಸರ್.
ಹೌದಾ? ಈಗ ಸ್ವಂತ ಊರಲ್ಲೇ ಮಾಡ್ತಿದ್ದೀರಾ
ಇಲ್ಲ ಇಲ್ಲ
ಇಲ್ಲ ಸರ್.
ಅಲ್ವಾ? ಸ್ವಂತ ಊರು ಬೇರೆ, ಕೆಲಸ ಮಾಡ್ತಿರೋ ಊರು ಬೇರೆ. ಸ್ವಂತ ಊರಲ್ಲೇ ಕೊಡ್ರಿ ಅಂದ್ರೆ ಯಾರು ಕೊಡೋಲ್ಲ.
ಕೆಲಸ ಮಾಡಂತ ಊರು.
ಸಮಾಧಾನವಾಗಿರ್ರಿ.
ಸರ್.
ಮೊದಲು ಹೇಳ್ತೀನಿ, ನನಗೆ ಗೊತ್ತೈತೆ. This is not only in my taluka, not only in my district, but also in all over state issue. ಅದಕ್ಕೆ ಕೇಳಿದ್ ನಾನು ನಿಮಗೆ, ಜಗಳೂರು ಬಿಟ್ಟು ಬೇರೆ ತಾಲೂಕಿಗೆ ಯಾವ್ದಾದ್ರು ಬಿದ್ದಿದ್ದೀರಾ ನಿಮಗೆ ಅಂತ ತಗೊಂಡು ಇಲ್ವಾ?
ಇಲ್ಲ ಇಲ್ಲ ಅಂತ ಹೇಳಿದ್ರು ಸರ್.
ಇಲ್ಲ ಸರ್.
ಇಲ್ಲ ಸರ್, ಬಿದ್ದಿಲ್ಲ.
ಸರಿನಾ? Davanagere ಸಿಟಿ ಟೀಚರ್ಸ್ಗಳನ್ನ ಬೇರೆ ತಾಲೂಕಿಗೆ ಹೋಗಿ ಕೆಲಸ ತಗೊಳ್ತಾ ಇದ್ದಾರೆ.
ಇಲ್ಲ ಸರ್, ಎಲ್ಲಿ ಹಾಕಿಲ್ಲ ಸರ್.
ಎಷ್ಟು ಜನರಿಗೆ? ನೂರ ಇಪ್ಪತ್ತಾರು ಜನರಿಗೆ ನನ್ನೇ ಅಲರ್ಟ್ ಆಗಿದೆ.
ಸರ್, ದಾವಣಗೆರೆಯಲ್ಲೂ ಸೆಟೆಟ್ ಆಗಿದೆ ಸರ್.
ಇಲ್ರಿ, ಆಗಿಲ್ಲ. ಈಗ ಈಗ ಮಾತಾಡಿದೀನಿ ಡಿಸ್ಟ್ರಿಕ್ಟ್ ಕನ್ಸಲ್ಟೆಂಟ್ ಜೊತೆಗೆ.
ನಿನ್ನೆ ಸಾಯಂಕಾಲ ಆಗಿದೆ ಸರ್.
ನೋಡ್ರಿ ಸರ, ಈಗ ಮ್ಯಾಪಿಂಗ್ ಏನಾಗಿದೆ ಅದ್ರ ಪ್ರಕಾರ ಮಾಡ್ಬೇಕ್ರಿ ಕೆಲಸ. ನಾನು ಮಾಡ್ಬೇಕು, ನೀವು ಮಾಡ್ಬೇಕು, ಮತ್ತೊಬ್ರು ಮಾಡ್ಬೇಕು. ಅದು ಮ್ಯಾಪಿಂಗ್ ಮಾಡಿ ಮಾಡಿರೋದು ನಿಮ್ಮ ಇಲಾಖೆಯಿಂದ, ನಿಮ್ಮ ಇವರೇ ಅದನ್ನು ಮ್ಯಾಪಿಂಗ್ ಮಾಡ್ಬೋದು. ಎಲ್ಲರಿಗೂ ಸಹ ಅದೇ ಊರಲ್ಲಿ ಬೇಕು ಅಂತಂದ್ರೆ ಆಗೋದಿಲ್ಲ.
ಅಲ್ಲ ಸರ್, ಸರಿ
ಸರ್, ಆ ಊರಲ್ಲಿ ಸರ್.
ಇಲ್ಲ ಸರ್, ನಮಗೆ ನಮ್ಮ ಇಲಾಖೆ
ಸರ್ ಸರ್ ಸರ್
ಯಾರಿಗೆ ಯಾವ ಟ್ರೈನಿಂಗ್ ಅಲ್ಲಿ ಯಾರು ನೀವು ವರ್ಕಿಂಗ್ ಮಾಡೋ ಪ್ಲೇಸ್ ಅಲ್ಲೇ ಗಣತಿ ಮಾಡಬೇಕು ಅಂತ ಯಾರು
ನಮಗೆ ಯಾರು ಹೇಳಿಲ್ಲ ಸರ್ ಮೀಟಿಂಗ್.
ಸರ್, ನಮ್ಗೆ ಹೇಳಿಲ್ಲ ಸರ್. ಸರ್, ಆದಷ್ಟು one point sir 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 ನಾವಿದೇ ಕೇಳ್ತೀರ ಸರ್, ನಮಗೆ ಮ್ಯಾಪಿಂಗ್ ಇವರೇ ಮಾಡಿರೋದೇ ಸರ್.
ಹೇಳಿಲ್ಲ? ಹೇಳಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ಮತ್ತೆ ಏನಕ್ಕೆ ಕೇಳ್ತಾ ಇದೀರಿ? ಹ.
ಮತ್ತು ನಮ್ಮನ್ನು ಮಾತು ಯಾಕೆ ಕೇಳಬಾರ್ದಾಗಿ ಸರ್?
ಮ್ಯಾಪಿಂಗ್ ಮಾಡಿದ್ರೆ ಯಾರು ಸರ್?
ನಿಮ್ಮನ್ನ ಈ ಥರ ಹೊರಗಡೆ ಹಾಕಕ್ಕೆ ಹೋದರೆ ನೀವು ಮಾಡಬೇಕು ಅಂತ ಹೇಳಿ ಈಗ ನಮ್ಮ ತಾವು ಒಂದು ಪಾಯಿಂಟ್ ಹೇಳ್ತೀರಿ ಸರ್.
ನಮ್ಮ ಸಂಘ ನಮ್ಮ ಇಲಾಖೆ ಕೇಳ್ಬೇಕಾಯ್ತು,
ಕೆಲವರನ್ನು ಮಾತ್ರ ನಾವು ಟೌನ್ಗೆ ಏನಾರ ಎಸ್ ಎಲ್ ಸಿಯಲ್ಲಿ ಇದ್ದರೆ ಅವ್ರನ್ನ ಹಾಕ್ಕೊಂತೀವಿ, ಉಳಿದ್ರಲ್ಲಿ ಅಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ತಗೊಳ್ತೀವಿ ಅಂತ ಹೇಳ್ತೀವಿ.
ನಿಮ್ಮ ಸಮ್ಮುಖದಲ್ಲ ಸರ್, ನಾವು ನಮ್ಮ ಹತ್ರ ಅಲ್ಲಿ ಮೀಟಿಂಗ್ ಮಾತಾಡಿದ ಮೇಲೆ ಈಗ ಈ ಪ್ರತಿಯೊಬ್ಬ ಟೀಚರ್ಸು ನಾವು ಆ ಜಾಗದಲ್ಲಿ ಎಲ್ಲಿ ವರ್ಕ್ ಮಾಡ್ತೀವಿ ಸರ್, ಜೊತೆಗೆ ಮೊಬೈಲ್ ಆ್ಯಪ್ ವರ್ಕ್ ಮಾಡ್ತಾ ಇಲ್ಲ ಸರ್.
ಹ್ಮ್ ಅಲ್ಲ, ಒಪ್ಕೊಂತೀನಿ, ಅದು ಸ್ಟೇಟ್ ಇಶ್ಯೂ ಇದೆ.
ಈಗ ನಮಗೆ ಆ ಜಾಗದಲ್ಲೇ ಮಾಡಿಕೊಡಿ ಸರ್. ನಾವು ಇವಾಗಲ್ಲ ಸರ್, ಈಗ ಕಾರ್ಯಕ್ರಮ ಈಗಲಿಂದ ಸ್ಟಾರ್ಟ್ ಮಾಡ್ತೀವಿ ನಾವು.
ಅಲ್ಲ, ಏನಕ್ಕೆ
ಅದೇ ಅಷ್ಟು ಸ್ಥಳ ಕೊಡಿ ಸರ್, ಅದು ಇದು ಸಮೀಕ್ಷೆ
ಏನಕ್ಕೆ
ಯಾರ್ಯಾರು
ಮಾಡಕ್ಕೆ ಸರ್,
ಅಲ್ಲ, ಏನಕ್ಕೆ
ಏನು ಸರ್, ಯಾರ್ಯಾರು ಮಾಡಿ
ಸಮೀಕ್ಷೆ ಮಾಡಕ್ಕೆ ಸರ್.
ಅಲ್ಲಮ್ಮ, ಏನಕ್ಕೆ ಅದೇ ಊರ್ ಯಾಕೆ?
ಅಲ್ಲ ಸರ್, ನಮಗೆ ಮಾಡಕ್ ಬೇಕಾಯ್ತು ಸರ್.
ಸರ್, ಮಾಹಿತಿ ಮಾಹಿತಿ ಸರ್. ನಾವೀಗ ಬೇರೆ ಊರಿಗೆ ಹೋಗಿ ಮಾಹಿತಿ ಕೇಳಿದ್ರೆ ಮಾಹಿತಿ ಸರಿಯಾಗಿ ಕೊಡ್ತಾ ಇಲ್ಲ ಸರ್ ಅವರು.
ಅಲ್ಲಿ ಸರ್
ಅದೇನು ಕೊಡ್ತಾರೆ ಸರ್ ಮಾಹಿತಿ ನಮ್ಗೆ?
ಮಾಹಿತಿ ಕೊಡುದು ನಿಮಗೆ ಏನ್ ಅಲರ್ಟ್ ಆಗಿದೆಯಲ್ರಿ? ಇದು ನಾನು ಹೇಳ್ತಾ ಇದ್ದೀನಲ್ಲ, ಜಗಳೂರು ಒಂದೇ ಇಶ್ಯೂ ಅಲ್ಲ, ಇದು ಜಗಳೂರು ಒಂದೇ ಇಶ್ಯೂ ಅಲ್ಲ.
ಸರ್.
ಬೇರೆ ತಾಲೂಕಿನವ್ರು ಮೂವತ್ ಮೂವತ್ತು ಕಿಲೋಮೀಟರ್ ದೂರ ಹೋಗಿ ಮಾಡ್ತಾ ಇದ್ದಾರೆ.
ಸರ್, ಇದು ರಾಜ್ಯಾದ್ಯಂತ ಎಲ್ಲರೂ ಈ ಒಂದು ರೀತಿಯಲ್ಲಿ ನಿಮ್ಮನ್ನೆಲ್ಲರೂ ಸರ್ ರಿಕ್ವೆಸ್ಟ್ ಮಾಡ್ಕೊಂತಾರೆ ಸರ್.
ಎಲ್ಲರೂ ಸ್ಟ್ರೈಕ್ ಮಾಡಿದ್ದಾರೆ ಸರ್.
ಚಳ್ಳಕೆರೆ ನಡೀತಾ ಇದೆ, ನಿನ್ Davanagere ಸರ್, ಮಾನ್ಯ ಡಿ ಸಿ ಸಾಹೇಬ್ರ ಸರ್ ಸಭೆ ಮಾಡಿದ್ದಾರೆ.
ಸರ್, ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ ಸರ್.
ತಾವು ದಯಮಾಡಿ ನೀವು ನಮ್ಮನ್ನು ಅದೇ ಜಾಗಕ್ಕೆ ಹಾಕಿ ಕೊಟ್ರೆ ಸುಸೂತ್ರವಾಗಿ ಮಾಡಿಕೊಡ್ತೀವಿ
ಅಪ್ಲಿಕೇಶನ್ ಅವಶ್ಯಕತೆ ಏನಿದೆ ಸರ್ ನಮಗೆ? ಸರ್,
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಾಳ್ರಿ, ಆಯ್ತು.
ಸರ್. ಮ್ಯಾಪಿಂಗ್ ಬದಲಾವಣೆ ಮಾಡಕ್ಕೆ ಅವಕಾಶ ಇದ್ರೆ ಮಾಡಿಕೊಡಿ ಸರ್.
ಸರ್, ನಮ್ಮ ಮೇಷ್ಟ್ರು ಹೋಗಿದ್ದಾರೆ ಬೆಳಿಗ್ಗೆ.
ನಿಮ್ಮ ಹತ್ರದಲ್ಲೇ ಬರ್ತೀನಿ ರೀ.
ಆಯ್ತು ಸರ್, ಆಯ್ತು.
ಒಂದು ಸ್ಕೂಲಲ್ಲಿ ಒಬ್ರು ಮಾಸ್ಟರ್ ಇದ್ದಾರೆ, ಐನೂರು ಮನೆಗಳಿದಾವೆ.
ಬಳಿಕ ಶಿಕ್ಷಕರೊಂದಿಗೆ ತಹಶೀಲ್ದಾರ್ ಸೈಯದ್ ಕಲೀಂವುಲ್ಲಾ ತುರ್ತು ಸಭೆ ನಡೆಸಿದರು. ತಾಂತ್ರಿಕ ಸಮಸ್ಯೆ ಇದು ಕೇವಲ ಜಗಳೂರು ತಾಲೂಕಿನ ಸಮಸ್ಯೆಯಲ್ಲ, ರಾಜ್ಯದೆಲ್ಲೆಡೆ ತೊಂದರೆ ಇದೆ. ಸರ್ಕಾರದ ಆದೇಶದಂತೆ ಕೆಲಸ ಮಾಡುವುದು ತಮ್ಮ ಕರ್ತವ್ಯವಾಗಿದೆ ಎಂದು ತಹಶೀಲ್ದಾರ್ ಸೈಯದ್ ಕಲೀಂ ಏರು ಧ್ವನಿಯಲ್ಲಿ ಶಿಕ್ಷಕರಿಗೆ ತಾಕೀತು ಮಾಡಿದರು. ಇದು ಶಿಕ್ಷಕರನ್ನು ಕೆರಳುವಂತೆ ಮಾಡಿದ್ದು, ಕಚೇರಿಯಲ್ಲಿದ್ದು ಆದೇಶ ಮಾಡುವುದು ಸುಲಭ, ಸ್ಥಳಕ್ಕೆ ಬಂದು ಸಾರ್ವಜನಿಕರ ಮಧ್ಯೆ ಕೆಲಸ ಮಾಡುವುದು ತುಂಬಾ ಕಷ್ಟ ಎಂದು ಉತ್ತರಿಸಿದರು. ಇದರಿಂದಾಗಿ ಮಾತಿಗೆ ಮಾತು ಬೆಳೆದು ಅಧಿಕಾರಿಗಳು ಮತ್ತು ಶಿಕ್ಷಕರ ನಡುವೆ ಮಾತಿನ ಸಮರ ನಡೆಯಿತು. ಅಷ್ಟೇ ಅಲ್ಲದೆ ಗಣತಿಗೆ ನೇಮಿಸಿರುವ ಶಿಕ್ಷಕರನ್ನು ಸ್ಥಳೀಯ ಗ್ರಾಮಗಳನ್ನು ಬಿಟ್ಟು ಬೇರೆ ಬೇರೆ ಗ್ರಾಮಗಳಿಗೆ ಗಣತಿಗೆ ನೇಮಿಸಿರುವುದು ಖಂಡನೀಯ.
ಗುರುತು ಪರಿಚಯವಿಲ್ಲದ ಊರುಗಳಲ್ಲಿ ಸಮೀಕ್ಷೆಗೆ ತೆರಳಿದರೆ ಜನರಿಂದ ಉತ್ತಮ ಸ್ಪಂದನೆ ಸಿಗುತ್ತಿಲ್ಲ. ಕೆಲಸ ಮಾಡುವ ಗ್ರಾಮಗಳಲ್ಲಿ ಮುಖ ಪರಿಚಯವಿರುವುದರಿಂದ ಎಲ್ಲರೂ ಸಹಕರಿಸುತ್ತಾರೆ. ಆದ್ದರಿಂದ ನಮ್ಮ ಕ್ಷೇತ್ರಗಳಲ್ಲಿ ಗಣತಿ ಮಾಡಲು ಅವಕಾಶ ನೀಡಬೇಕು. ಇಲ್ಲದಿದ್ದರೆ ಏನಾದರೂ ಸಮಸ್ಯೆಗಳಾದರೆ ನಾವು ಹೊಣೆಗಾರರಲ್ಲವೆಂದು ಶಿಕ್ಷಕರು ಸ್ಪಷ್ಟಪಡಿಸಿದರು.
ಇರೋದು ಸರ್ಕಾರ ನನ್ನ ಡೆಪ್ಯೂಟ್ ಮಾಡಿ ಕಳಿಸಿದೆ. ನಾನು ಕೂಡ ಇಂಥ ಡ್ಯೂ ಕಡೆ ಡ್ಯೂಟಿ ಮಾಡ್ತಾ ಇದ್ದೀನಿ, ನೋಡಿ ನನ್ನ ಐಡೆಂಟಿ ಕಾರ್ಡ್ ಅಂತ ಕೂಡ ತೋರಿಸಿದೆ ಸರ್. ನಾನು ಆಧಾರ್ ಕಾರ್ಡು ಕೊಡಲ್ಲ, ರೇಷನ್ ಕಾರ್ಡು ಕೊಡಲ್ಲ, ನನಗೆ ಸಮೀಕ್ಷೆನೇ ಬೇಡ, ನೀನು ಯಾರು ಫಸ್ಟ್ ಹೊರಗೆ ನಡಿ ಅಂದ್ರು ಸರ್.
ಅದೇ ನಮ್ಮ ಏರಿಯಾದಲ್ಲಿ ಆಗಿದ್ರೆ ಆ ಥರ ಆಗ್ತಿಲ್ಲ, ಆ ಥರ.
ಅದಕ್ಕೆ ನಿಖರವಾಗಿರ್ತಕ್ಕಂಥ ಮಾಹಿತಿ
ನಮ್ಮ ಏರಿಯಾದಲ್ಲಾದ್ರೆ ನಾನು ಟೀಚರ್ ಆಗಿರೋದ್ರಿಂದ ಗೌರವ ಕೊಡ್ತಾರೆ ಸರ್. ಆಮೇಲೆ ಸರ್ ಅವರಿಗೆ ಜಾಗೃತಿನೇ ಮೂಡಿಸಿಲ್ಲ ಸರ್, ಅವರಿಗೆ ಜಾಗೃತಿನೇ ಮೂಡಿಸಿಲ್ಲ ಸರ್. ಅಲ್ಲಮ್ಮ ನಿಮಗೆ ನಿನ್ನೆ ಮೊನ್ನೆ ಇಲ್ಲಿ ಮುನ್ಸಿಪಾಲ್ಟಿ ವತಿಯಿಂದ ನಿಮಗೆ ಏನು ಅವೇರ್ನೆಸ್ ಮೂಡಿಸಿಲ್ವಾ ಅಂತ ಕೇಳಿದ್ರೆ ನಮಗೇನು ಗೊತ್ತಿಲ್ಲ ಇದ್ರ ಬಗ್ಗೆ ಮಾಹಿತಿ ಅಂತ ಹೇಳ್ತಾ ಹಂಗೆ ಹೊರಗೆ ಕಳಿಸ್ತಾರೆ ಸರ್. ಇನ್ನೊಬ್ರು ತಮಾಷೆಯಿಂದ ಕೇಳ್ತಾರೆ ಸರ್, ಇದು ದುಡ್ಡು ಪಡ್ಡು ಏನಾದ್ರು ಬರ್ತತೇನಪ್ಪ, ದುಡ್ಡು ಪಡ್ಡು ಏನಾದ್ರು ಬರ್ತತ್ತ, ಯಾವ ಊರು ನಿಂದು, ಯಾಕೆ ಬಂದಿದ್ದು ಇಲ್ಲಿಗೆ ಅಂದ್ರೆ ತಮಾಷೆ. ಅಂದ್ರೆ ನಾವು ಅವ್ರಿಗೆ ಅರವತ್ತು ಪ್ರಶ್ನೆ ಕೇಳೋದ್ಕಿನ ಅವರೇ ನಮ್ಮನ್ನು ಅರವತ್ತು ಪ್ರಶ್ನೆಗಳನ್ನ ಕೇಳಿ ಕುಂದಿರ್ಸ್ಕೊಳ್ತಾರೆ ಸರ್.
ಅವ್ರಿಗೆ ತಮಾಷೆ ಆಗಿದೆ ಸರ್.
ಆ ಥರದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಸರ್ ಸಮೀಕ್ಷೆ ಜಾಗದಲ್ಲಿ. ಅವ್ರಿಗೆ ಕನ್ವಿನ್ಸ್ ಮಾಡಿ ನಾವು ಸಮೀಕ್ಷೆ ಮಾಡಬೇಕಾಗಿದೆ ಸರ್.
ಮಾಡೋ ಪ್ಲೇಸಿಗೆ ಬೇರೆ ಊರ್ ಟೀಚರ್ಸ್ನ ಹಾಕಿದ್ದಾರೆ ಸೆನ್ಸಸ್ಸಿಗೆ, ನಮ್ಮನ್ನ ಬೇರೆ ಮತ್ತೆ ಬೇರೆ ಊರಿಗೆ ಹಾಕಿದ್ದಾರೆ. ಇದ್ರ ಅವಶ್ಯಕತೆ ಐತಾ ಅಂತ ಕೇಳ್ತಾ ಇದೀವಿ. ನಮ್ಮೂರಲ್ಲಿ ಎಷ್ಟು ಮನೆ ಒಬ್ಬ ಟೀಚರ್ಸಿಗೆ ಕೊಡಬೇಕು ಅಂತ ಐತೋ ನಮ್ಮನ್ನ ಹಾಕಿ ಉಳಿದಿರೋ ಎಕ್ಸಸ್ ಟೀಚರ್ಸ್ನ ಟೌನಿಗೆ ಹಾಕೊಳ್ಳಿ, ತೊಂದರೆ ಇಲ್ಲ. ಈಗ ಇದು ಮಾಡಿರೋದು ಎಷ್ಟು ಸಮಂಜಸ ಅಂತ ಕೇಳ್ತಾ ಇದೀವಿ. ಇದು ಅಸಮಂಜಸ. ಇದು ಮ್ಯಾಪಿಂಗ್ ನೋಡ್ರಿ ಸರ್, ಪೂರ್ವಕ್ಕೊಂದಿದ್ರೆ ನಂದು ಏರಿಯಾ ಇಲ್ಲಿ ತೋರಿಸ್ತಾ ಇದೀನಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನಂದು ನನಗೆ ಬಂದಿರೋ ಏರಿಯಾ ಇದು. ಇಲ್ಲಿಂದ ಇಲ್ಲಿಗೆ ಹೆಂಗ್ ಹೋಗ್ಬೇಕು ಅಂತ ಹೇಳ್ರಿ ನೀವು.
ಸೆನ್ಸಸ್ ಹೋದ್ರೆ ಯಾರು
ಲೀಸ್ಟ್ ಇಲ್ಲ, ಮನೆ ಪಟ್ಟಿ.
ಮನೆ ಪಟ್ಟಿ ಇಲ್ಲ, ಏನಿಲ್ಲ, ಇದೊಂದು ಮೊಬೈಲ್ ಹಿಡ್ಕೊಂಡು ಹೋಗ್ಬೇಕು ಸರ್. ಅಲ್ಲಿ ಕೆಲವು ಡೌನ್ ಇತ್ತಪ್ಪ ಅಂದ್ರೆ ನಮ್ದು ಈಗ ಪ್ಲೇಸ್ ಸಿಗ್ಲಿಲ್ಲ ಸರ್. ನನಗೆ ಮನೆಗಳು ಓಪನ್ ಆಗ್ಲಿಲ್ಲ, ನೆಟ್ ತಿರುಗ್ತಾನೆ ಐತಿ ತಿರುಗ್ತಾನೆ ಐತಿ, ನೆಟ್ ಬರ್ತಾ ಇಲ್ಲ, ಸಿಗ್ತಾ ಇಲ್ಲ ಅಲ್ಲಿ ನೆಟ್ವರ್ಕ್ ಆಗ್ತಿಲ್ಲ, ಎರರ್ ಅಂತ ಬರ್ತಾ ಐತೆ. ಇವತ್ ನೂರೈವತ್ ಮನೆ ಮಾಡ್ರಿ ಅಂತ ಹದಿನೈದು ಮನೆ ಮಾಡ್ರಿ ಅಂತ ಹೇಳ್ತಿದಾರಲ್ಲ, ಸಾಧ್ಯವಿಲ್ಲದ ಮಾತು. ಅವ್ರು ಕರೆಕ್ಟಾಗಿ ಮ್ಯಾಪಿಂಗ್ ಮಾಡಿ ಆಯಾ ವರ್ಕ್ ಮಾಡೋ ಟೀಚರ್ಸ್ಗೆ ಆಯಾ ಅವ್ರವ್ರ ಊರ ಕೊಟ್ಟು ಉಳಿದಿರೋ ಟೀಚರ್ಸ್ನ ಟೌನಿಗೆ ಹಾಕೊಳ್ಳಿ, ನಮಗೆ ಮನೆ ಪಟ್ಟಿ ಲೀಸ್ಟ್ ಕೊಡ್ಲಿ, ಆ್ಯಪ್ ಕರೆಕ್ಟಾಗಿ ಬಿಡ್ಲಿ, ನಾವು ಮಾಡ್ತೀವಿ. ನಮಗೆ ಅನುಕೂಲ ಮಾಡ್ಕೊಡ್ಬೇಕು. ಯಾವಾಗ ಏನು ಕಿಟ್ಟಿಲ್ಲ, ಒಂದು ಬುಕ್ಕ ಕೊಟ್ಟಾರ ಅಷ್ಟೇ, ಕೈಪಿಡಿ ಕೊಟ್ಟಿದ್ದಾರೆ.
ಮೇಡಮರೇ ಕಿಟ್ ಕೊಟ್ಟಿದ್ದಾರಾ?
ಯಾವ ಮನೆ ಪಟ್ಟಿಗಳು ಇಲ್ಲ, ಬರೀ ಕೈಯಾಗಿ ಇದೊಂದು ಫೋನ್ ಹಿಡ್ಕೊಂಡು ಹೋಗ್ಬೇಕು, ಎಲ್ಲ ಕಡೆ ನೆಟ್ ಸಿಗಲ್ಲ ಸರ್.
ಚಿಕ್ಕಮನೆಗೊಂಡಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀವಿ ಸರ್. ನಮ್ಮದು ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಜಾತಿ ಗಣತಿ ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕಾದ್ರೆ ಹಳೆ ನಂಬರ್ ಇತ್ತು. ಈಗ ನಮ್ಮದು ಹೊಸ ನಂಬರ್ ಇದೆ. ನಮ್ಮದು ಈ ಹೊಸ ನಂಬರು ವೈಟ್ ಲಿಸ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಯಾವ ಆ್ಯಪು ಓಪನ್ ಆಗ್ತಾ ಇಲ್ಲ. ಇದು ಸಮಸ್ಯೆನ ಬಗೆಹರಿಸ್ಕೊಡ್ಬೇಕು.
ಮ್ಯಾಪಿಂಗ್ ಮಾಡಿರೋದು ತುಂಬಾ ತೊಂದರೆ ಆಗಿದೆ ಸರ್. ನಾವು ನಿಜವಾಗ್ಲೂ ವರ್ಕ್ ಮಾಡುವಂತ ಪ್ಲೇಸ್ ಬಿಟ್ಟು ಬೇರೆ ಕಡೆ ಪ್ಲೇಸ್ ಕೊಟ್ಟಿದ್ದಾರೆ ನಮಗೆ. ನಮಗೆ ಅಲ್ಲಿ ಗೊತ್ತಿಲ್ಲ, ಗುರಿ ಇಲ್ಲ, ಮನೆಗಳಿಲ್ಲ, ನಾವ್ ಹೆಂಗ್ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ. ಗೂಗಲ್ ಅಲ್ಲಿ ಆನ್ ಆಗಲ್ಲ ಸರ್, ಹುಡುಕಂತ ಹೋಗ್ಬೇಕು. ದೂರ ದೂರ ಹಳ್ಳಿಗಳಲ್ಲಿ ಅಂದ್ರೆ ಈಗ ಸಿಟಿಗಳಲ್ಲಿ ತೋಟದಾಗೆಲ್ಲ ಮನೆ ಇದೆ ಸರ್. ಅಲ್ಲೆಲ್ಲ ನಾವು ಒಬ್ಬರೇ ಹೆಣ್ಮಕ್ಳು ಹೆಂಗ್ ಓಡಾಡ್ಬೇಕು ಹೇಳಿ ಸರ್? ಏನಾದ್ರೂ ಅನಾಹುತ ಆದ್ರೆ ಏನ್ ಯಾರು ಜವಾಬ್ದಾರಿ?
ಹೇಳಿ ಸರ್. ಅದಕ್ಕೆ ನಾವು ಎಲ್ಲಿ ವರ್ಕ್ ಮಾಡ್ತೀವೋ ನಮಗೆ ಗೊತ್ತಿರೋಂಥ ಊರುಗಳಾಗಿರ್ತಾವವು, ನಾವು ಅಲ್ಲಿ ಸುಲಭವಾಗಿ ಮಾಡ್ತೀವಿ. ನಮಗೆಲ್ಲ ಥರದ ಅನುಕೂಲತೆ ಮಾಡಿಕೊಟ್ರೆ ನಾವು ಸುಲಭವಾಗಿ ಸೆನ್ಸಸ್ ಅನ್ನ ಮುಗಿಸ್ಕೊಡ್ತೀವಿ ಸರ್.
ಒಟ್ಟಿನಲ್ಲಿ ರಾಜ್ಯ ಸರ್ಕಾರದ ಸಾಮಾಜಿಕ ಶೈಕ್ಷಣಿಕ ಸಮಸ್ಯೆಗೆ ಆರಂಭದಲ್ಲೇ ಸಾಕಷ್ಟು ಸಮಸ್ಯೆ ಎದುರಾಗಿದ್ದು, ಇದರಿಂದ ಸಮೀಕ್ಷಕರು ಹೈರಾಣಾಗಿರೋದಂತೂ ಸತ್ಯ.